Welcome to my channel friends. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ನಾಳೆ 21ನೇ ತಾರೀಕು ಗುರುವಾರ ಗುರು ಪುಷ್ಯ ಯೋಗ ಇರೋದ್ರಿಂದ ರಾಯರ ಮಠಕ್ಕೆ ಹೋಗಿ ಅಥವಾ ಮನೆಯಲ್ಲೇ ರಾಯರ ಫೋಟೋ ಇದ್ದರೆ ರಾಯರಿಗೆ ಹಣ್ಣು ಅಥವಾ ಕಲ್ಸಕ್ಕರೆ, ತುಳಸಿ, ಏನೂ ಇಲ್ಲ ಅಂದರೆ ಒಂದು ಲೋಟ ನೀರು ಇಟ್ಟು ಏನು ಬೇಡಿಕೆನ ಬೇಡ್ಕೋತೀರೋ, ನೀವೇನು ಸಂಕಲ್ಪವನ್ನು ಮಾಡ್ಕೋತೀರೋ ಅದು ಖಂಡಿತ ನೆರವೇರ್ತದೆ. ಹಾಗೆ ನಿಮ್ಮ ಹತ್ರದಲ್ಲೇ ರಾಯರ ಮಠ ಇದ್ದರೆ ಅಲ್ಲಿಗೆ ಹೋಗಿ ಕಲ್ಸಕ್ಕರೆ ಕೊಟ್ಟರಂತೂ ತುಂಬ ಒಳ್ಳೆಯದು. ತುಳಸಿ ಮತ್ತು ಕಲ್ಸಕ್ಕರೆ ಕೊಡಿ, ಇಲ್ಲ ಅಂದರೆ ಹಣ್ಣುಗಳನ್ನು ಕೊಡಿ. ಕೊಟ್ಟು ರಾಯರ ಮಠದಲ್ಲಿ ನೀವು ಕೂತ್ಕೊಂಡು ಸಂಕಲ್ಪ ಮಾಡಿಕೊಳ್ಳಿ, ಅದು ಖಂಡಿತ ನೆರವೇರುತ್ತದೆ. ಏಕೆ ಅಂದರೆ ನಾಳೆ ಗುರು ಪುಷ್ಯ ಯೋಗ ಇರೋದ್ರಿಂದ ನೀವೇನೇ ಸಂಕಲ್ಪ ಮಾಡಿಕೊಂಡ್ರು ನಿಮಗೇನು ಒಳ್ಳೆಯದಾಗಬೇಕು ಅಂತ ಅನ್ಕೋತೀರೋ ಅದು ಖಂಡಿತ ಒಳ್ಳೆಯದಾಗೇ ಆಗುತ್ತದೆ. ಹಾಗೆ ರಾತ್ರಿ ನನ್ನ ಕನಸಿನಲ್ಲಿ ಬಂದಂತಹದ್ದು, ನಾವು ನಮ್ಮ ಅತ್ತೆ ತಿರೋಗಿರೋದ್ರಿಂದ ನಾನು ಯಾವುದೇ ಥರದ ದೇವಸ್ಥಾನಗಳಿಗೆ ಎಲ್ಲಿಗೂ ಹೋಗ್ತಾ ಇಲ್ಲ. ನನಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಈಗೊಂದು ವಾರದಿಂದನೂ ತುಂಬ ಅನ್ನಿಸ್ತಾ ಐತೆ. ನಾನು ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡ್ಕೊಂಬರಬೇಕು. ಯಾಕೋ ಏನೋ ಅಂದರೆ ಯಾವುದೇ ಥರದ ಎಳ್ನೀರು ವ್ಯಾಪಾರ ಇಲ್ಲ, ಏನಂದರೆ ಏನೂ ಇಲ್ಲ ನಮಗೆ. ದುಡ್ಡು ಕಾಸು ವ್ಯವಹಾರ ಎಲ್ಲ ಒಂಥರ ಕೈ ತುಂಡ ಆದಂಗೆ ಆಗ್ತಾೈತೆ. ಯಾವುದೇ ಥರದ ನಮಗೆ ಅಂದರೆ ಇನ್ಕಮ್ ಏನೂ ಬರ್ತಾಯಿಲ್ಲ. ಫುಲ್ಲು ಒಂದು ತಿಂಗಳಿಂದ ಅಂತೂ ಫುಲ್ಲು ಡೌನ್ ಆಗಿಬಿಟ್ಟೈತೆ. ಅದಕ್ಕೋಸ್ಕರ ರಾಯರ ಮಠಕ್ಕೆ ಹೋಗಿ, ನಾನಿಲ್ಲೇ ಗುರುವಾರ ದಿನ ಹೋಗಿದ್ದೆ ಮದ್ದೂರಿಗೆ, ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದೆ. ಆದ್ರೂ ಮನಸ್ಸಿಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮ ಮನಸ್ಸಲ್ಲಿ ಆ ಥರ ಅಂದ್ಕೊಂಡೆ, ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾನೆ ಇದ್ದೆ. ನೈಟು ನನ್ನ ಕನಸಿನಲ್ಲಿ ನಾನು ವಾರಗಿತ್ತಿ ಟ್ರೈನ್ ಬುಕ್ ಮಾಡಿದ್ದೀನಿ, ನಡಿ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾ ಇದ್ದಾರೆ. ನಾನು ಯಾಕೆ, ಯಾರ್ಯಾರು ಬರ್ತಾರೆ ಅಂತ, ಇಲ್ಲಿ ಎಲ್ಲ ಬರ್ತಾರೆ, ಇಲ್ಲಿ ಅಕ್ಕಪಕ್ಕದವರು ಎಲ್ಲರೂ ಬರ್ತಾರೆ, ನಿನಗೂ ಟ್ರೈನ್ ರಿಸರ್ವೇಷನ್ ಮಾಡಿಸಿದ್ದೀನಿ, ನಿನಗೂ ಟಿಕೆಟ್ ರಿಸರ್ವೇಷನ್ ಮಾಡಿಸಿದ್ದೀನಿ, ನಡಿ ಹೋಗ್ಬಿಟ್ಟು ಬರೋಣ ಅಂತ ರಾತ್ರಿ ನನ್ನ ಕನಸಲ್ಲಿ ಹೇಳ್ತಾಯಿದ್ರು. ನಾನು ಅದನ್ನು ನನ್ನ ವಾರಗಿತ್ತಿಗೂ ಹೇಳಿದೆ, ಈ ಥರ ನನ್ನ ಕನಸು ಬಿದ್ದಿತ್ತು ಅಂತ ಹೇಳ್ಬಿಟ್ಟು. ಎಲ್ಲರ ರಾಯರ ಮಹಿಮೆ ನೋಡೋಣ, ಇನ್ನೊಂದು ಸಲ ಕರ್ಸ್ಕೊಂಡು ರಾಯರು ಅವ್ರ ದರ್ಶನ ಕೊಡ್ತಾರೇನೋ ಅಂತ ಅಂದ್ಕೋತಾ ಇದ್ದೀನಿ. ಹೋಗೋ ಅಂತ ಯೋಗ ಇದ್ದರೆ ಹೋಗೇ ಹೋಗ್ತೀನಿ. ಎಲ್ಲ ರಾಯರ ಮಹಿಮೆ, ರಾಯರು ಹೇಗೆ ನಡ್ಸ್ಕೊಂಡು ಹೋಗ್ತಾರೋ ಆ ಥರ ನಡ್ಕೊಂಡು ಹೋಗೋದೇ ಭಕ್ತಳಾದ ನಾನು. ಓಕೆ, ಎಲ್ಲ ಕಷ್ಟ ಆಗಲಿ ನಷ್ಟ ಆಗಲಿ ಏನೇ ಬಂದ್ರೂ ರಾಯರ ಮೇಲೆ ಹಾಕಿದ್ದೀನಿ. ಇನ್ನು ಮುಂದೆ ನನ್ನ ರಾಯರು ನನ್ನ ತಂದೆಯಾಗಿ, ನನ್ನ ಗುರುವಾಗಿ ನನ್ನನ್ನು ನಡ್ಸ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಓಕೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾಳೆ ಗುರುವಾರ ರಾಯರ ಮಠಕ್ಕೆ ಹೋಗೋದು ಮರಿಬೇಡಿ. ಅಕಸ್ಮಾತ್ ರಾಯರ ಮಠಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಅಂದರೆ ಮನೆಯಲ್ಲೇ ರಾಯರ ಫೋಟೋ ಇದ್ದರೆ ಮನೆಯಲ್ಲೇ ಪೂಜೆ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಬೆಳಗಿನ ಜಾವ ಬೇಗ 5 ಗಂಟೆ, 5:30, 6 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು ಫ್ರೆಂಡ್ಸ್. ಪೂಜೆ ಮಾಡಿ ಗುರುರಾಯರ ಆಶೀರ್ವಾದ ನಿಮ್ಮ ಮೇಲಿರಲಿ friends. Thank you, thank you for watching.